ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ ಅರವತ್ತು ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ಹಾಗಾದರೆ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಧನ್ಯವಾದಗಳು. Thank you. Thank you. ಕ್ಷಮಿಸಿ. Excuse me. Excuse me. ಶುಭೋದಯ. Good morning. Good morning. ನನ್ನನ್ನು ಕ್ಷಮಿಸಿ. I am sorry. I am sorry. ಭೇಟಿಯಾಗೋಣ. See you. See you. ನೋಡಿಕೊಳ್ಳಿ. Take care. Take care. ಹೋಗೋಣ. Let's go. Let's go. ಇಲ್ಲಿ ಬಾ. Come here. Come here. ಸ್ವಲ್ಪ ತಡಿ. Hold on. Hold on. ಸುಮ್ಮನಿರು. Be quiet. Be quiet. ಯಾವ ತೊಂದರೆ ಇಲ್ಲ. No problem. No problem. ಶಾಂತವಾಗು. Calm down. Calm down. ನನಗೆ ಕರೆ ಮಾಡು. Call me. Call me. ಕುಳಿತುಕೋ. Sit down. Sit down. ಎದ್ದು ನಿಲ್ಲು. Stand up. Stand up. ಸೂಕ್ಷ್ಮವಾಗಿ ಆಲಿಸಿ. Listen closely. Listen closely. ನನ್ನನ್ನು ಅನುಸರಿಸಿ. Follow me. Follow me.
ಸುರಕ್ಷಿತವಾಗಿರಿ. Stay safe. Stay safe. ಹೋಗ್ತಾ ಇರು ಅಥವಾ ಮುಂದುವರಿಸಿ. Keep going. Keep going. ತಿರುಗಿ. Turn around. Turn around. ಇಲ್ಲಿ ನೋಡಿ. Look here. Look here. ಹುಷಾರು ಅಥವಾ ಎಚ್ಚರ. Watch out. Watch out. ಬೇಗನೆ ಮಾಡು. Hurry up. Hurry up. ನಿಧಾನಿಸು. Slow down. Slow down. ನನಗೆ ಸಹಾಯ ಮಾಡಿ. Help me. Help me. ಜೋರಾಗಿ ಮಾತನಾಡಿ. Speak louder. Speak louder. ಬರೆದುಕೊಳ್ಳಿ. Write down. Write down. ಸ್ವಚ್ಛಗೊಳಿಸಿ. Clean up. Clean up. ಮುಂದೆ ಹೋಗು. Move over. Move over. ಹುರಿದು ಹುರಿದುಂಬಿಸಿ. Cheer up. Cheer up. ಹೋಗೋಣ. Let's go. Let's go. ಇಲ್ಲಿ ಬಾ. Come here. Come here. ಸ್ವಲ್ಪ ತಡಿ. Hold on. Hold on. ಸುಮ್ಮನಿರು. Be quiet. Be quiet. ಯಾವ ತೊಂದರೆ ಇಲ್ಲ. No problem. No problem. ಶಾಂತವಾಗು. Calm down. Calm down. ಎದ್ದೇಳಿ. Wake up. Wake up. ಅದನ್ನು ನಿಲ್ಲಿಸಿ. Stop that. Stop that. ಗಮನ ಕೊಡಿ. Pay attention. Pay attention. ಹೆಚ್ಚು ನಗಿರಿ. Smile more. Smile more. ಗಟ್ಟಿಯಾಗಿರಿ, ದೃಢವಾಗಿರಿ. Stay strong. Stay strong.
ತಯಾರಾಗು. Get ready. Get ready. ಮತ್ತೆ ಪ್ರಯತ್ನಿಸು. Try again. Try again. ಶಾಂತವಾಗಿರಿ. Stay calm. Stay calm. ತಿನ್ನೋಣ. Let's eat. Let's eat. ಸುರಕ್ಷಿತವಾಗಿ ಚಲನೆ ಮಾಡಿ. Drive safely. Drive safely. ಇಲ್ಲಿ ಕಾಯಿರಿ. Wait here. Wait here. ಅದನ್ನು ತೆಗೆ. Open it. Open it. ತಾಳ್ಮೆಯಿಂದಿರಿ. Be patient. Be patient. ಬೇಗ ಬಾ. Come early. Come early. ಗಮನ ಕೇಂದ್ರೀಕರಿಸಿ. Stay focused. Stay focused. ಶಾಂತವಾಗಿರಿ. Keep calm. Keep calm. ಶ್ರಮಪಟ್ಟು ಪ್ರಯತ್ನಿಸಿ. Try harder. Try harder. ಈಗ ಹೊರಟು ಹೋಗು. Leave now. Leave now. ದಯೆ ತೋರಿ. Be kind. Be kind. ಇಲ್ಲಿ ಕುಳಿತುಕೊಳ್ಳಿ. Sit here. Sit here. ನನ್ನನ್ನು ನಂಬು. Trust me. Trust me. ದೊಡ್ಡದಾಗಿ ಯೋಚಿಸಿ. Think big. Think big. ಸಕಾರಾತ್ಮಕವಾಗಿರಿ. Stay positive. Stay positive. ಸಹಾಯ ಮಾಡಿ. Help out. Help out. Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.